Okay okay okay.
ಯಾಕಪ್ಪ ಅದು?
ಯಾವ ಕಡೆಯಿಂದ ಬರ್ತದೆ
ಇಲ್ಲಿಂದ ಬರುತ್ತೆ.
ಓಕೆ.
ಮಿಷಿನ್ಗಳು ಹಿಡ್ಕತಾನೆ.
ಒಳ್ಳೆ ಮಿಷಿನ್ ಮಾದೇವ್.
ಅಲ್ಲೆಲ್ಲ ಓದಕ್ಕೆ ಮಿಷಿನ್.
ಲೈಫ್ ಮಾಡಿದೆ ನಾವು.
ಮಾಡ್ತಾ ಇದ್ದೀನಿ.
ಕೂತಿದ್ದಿಲ್ಲ ಹಳೆಲ್ಲ ಬರ್ತಾ ಮಾತಾಡ್ತಾ
ಅವನೊಂದು ಕಡೆ, ನೀನೊಂದು ಕಡೆ.
ಆ್ಯಕ್ಟಿಂಗ್ ಮಾಡ್ತಾ ಇರೋದು.
ಏನಂತ ಹಾಕ್ಲಿ ಹೇಳಿ?
ಹಾಕು. ಮೈಸೂರಲ್ಲಿ ಮಾಕ್ ಡ್ರಿಲ್, ಅರಮನೆ ಮುಂಭಾಗ.
ಒಳಗಡೆ ಬನ್ನಿ,
ಅರಮನೆ ಮುಂಭಾಗ ಅಣಕು ಪ್ರದರ್ಶನ, ಯುದ್ಧಕ್ಕೆ ಸನ್ನದ್ಧ ಆಗುವಂತೆ.
ಅರಮನೆ ಮುಂಭಾಗ.
ಅಣಕು ಪ್ರದರ್ಶನ.
ಸಫಿ.
ಅರಮನೆ
ಸಫಿ.
ಆಮೇಲೆ.
ಏ ಸತೀಶ್ ಅಣ್ಣ, ನಿಂದೆ ಆಡಿಯೋ ಬರ್ತೈತೆ ಕಣ ಇಲ್ಲಿ.
ಕೇಂದ್ರ ಸರ್ಕಾರದ
ಸತೀಶ, ಅಲ್ಲಿ ಮಾತಾಡ್ಸಂತ ಆರಾಮಾಗಿ ನಿಂತ್ಕೊಳ್ಳ.
ಸೂಚನೆ ಮೇರೆಗೆ.
ಆಮೇಲೆ ಮಾತಾಡ್ಸಂತ ಆರಾಮಾಗಿ ನಿಂತ್ಕೊಳ್ಳ. ಅದು ಇಂಡಿಯಾ ಪಾಕಿಸ್ತಾನ ಬಾರ್ಡರ್ ನಿಂತ್ಕೊಂಡು ಮಾಡ್ದಾಗ ಆಡ್ತಾವ್ರ.
ಸೂಚನೆ ಮೇರೆಗೆ ಎಂಥದ್ದು ಇದು, ಎಂಥದ್ದು ಅಣಕು ಪ್ರದರ್ಶನ, ಮಾಕ್ ಡ್ರಿಲ್. ಮೈಸೂರಿನ ಪ್ರತಿಷ್ಠಿತ ವಿಶ್ವವಿಖ್ಯಾತ ಅಂಬಾವಿಲಾಸ ಅರಮನೆ ಮುಂಭಾಗದಲ್ಲಿ ನಡೆಯುತ್ತಿರುವ ಮಾಕ್ ಡ್ರಿಲ್. ಮೈಸೂರು ಜಿಲ್ಲಾಡಳಿತ, DCP Muthuraj, ADC.
ಮೈಸೂರಿನ ವಿಶ್ವವಿಖ್ಯಾತ ಅರಮನೆ ಆವರಣದಲ್ಲಿ ನಡೆಯುತ್ತಿರುವ
Mock drill. ಇವ್ರು ಯಾರು? ADC Shivaraj, DCP Muthuraj ನೇತೃತ್ವದಲ್ಲಿ
ಸೆಲ್ಫಿ.
ನಡೆಯುತ್ತಿರುವ.
ಅಲ್ಲ ಹಾಕಬೇಕು ತಾನೆ ಅರುಣ್ ಪಕ್ಕ.
ಯಾರ್ಯಾರು ಇದ್ದಾರೆ ಅಂತ ಹೇಳ್ಬೇಕು.
ಇದು ಬಂದು ನಮ್ಮ ಜೀವ ತಿನ್ನಕ್ಕೆ.
ಇಲ್ಲಿ ನವೀನಣ್ಣ ಒಬ್ಬನೇ ಅವನೇ ಬಂದೆ.
ಇವರೆಲ್ಲ ಸಾರ್ವಜನಿಕರು ಸುಮ್ಮನೆ ಓಡಾಡ್ತಿರೋರು, ಬಾಂಬ್ ಬಿದ್ದಾಗ ಬಿಟ್ಕೊಳ್ಳೋದು.
ಏನ್ ಬ್ರೋ ಕಂಡು ಹಿಡಿದ್ಬಿಟ್ರಿ.
ಅಲ್ಲಿ ಓಡಾಡ್ತಿರೋ ಟ್ರೈ ಮಾಡಿದ್ರೆ ಗೊತ್ತಾಯ್ತಿಲ್ಲ, ಏನೋ ಮಾತಾಡ್ಕೊಂಡು ಮೋಮ ನೋಡ್ಕೊಂಡು ಇನ್ನೇನೋ
ಟೈಮ್ ನೋಡ್ತಾ ಇಲ್ವಾ ಇಲ್ಲಿ?
ಅಲ್ಲ, ಹಂಗೆ ಎಲ್ಲ ಫೋನಲ್ಲಿ ಇರ್ತಾರ, ಹಂಗಿರ್ಬಾರ್ದು ಗುರು.
ತೆಗ್ದವ್ರು.
ಮೊಬೈಲ್ ಒಬ್ಬ ಹಿಂಗ್ ವಿಡಿಯೋ ತೆಗಿತಾ ಇರ್ಬೇಕು.
ಅದನ್ನೇ ಅವ್ರು ತೆಗಿತಾರಲ್ಲ ಇಲ್ಲಿ ಇವರು.
ಯಾರು?
ಟೈಮ್ ನೋಡ್ತಾನೆ. ನಾನು ಬೇರೆ ಬೇರೆ ಡೀಲ್ ಹೇಳಲ್ಲ
ಗನ್ ಹಿಡ್ಕೊಂಡು ಹುಷಾರು ಗನ್
ನಾಳೆ ಹೋಗು, ನಾಳೆ.
ಯಾವ ಊರು ಸರ್? ಸರ್
DCP Muthuraj ಹಾಕಿ ಹಾಕಿ Muthuraju, ADC Shivaraju, DCP Muthuraju ಅವರಿಬ್ಬರು ತಗೊಳ್ಳಿ.
ಯಾವ ಊರು? ಏ ಮಾತೇ ಆಡ್ತೀರಾ sir?
First ADC Shivaraju. ADC Shivaraju, DCP Muthuraju.
ಯಾರಿದ್ರು ನೋಡಿ, ಅಗ್ನಿಶಾಮಕ ದಳಾಧಿಕಾರಿ ಚಂದನ್.
ಏ, ಯಾರು ನಿಂಗೆ ಓಡಾಡಕ್?
ದಯಮಾಡಿ ಇದೊಂದು ಸಾರ್ವಜನಿಕರಲ್ಲಿ ವಿನಂತಿ, ಇದೊಂದು ಯುದ್ಧ ತಾಲೀಮು ಕವಾಯತು ನಡೆಸಲಾಗುತ್ತಿದೆ.
ಯಾವೂರು ಯಾವೂರು ಸಾಹೇಬ್ರು?
ಅದ ಹೆಂಗೊಂದ್ಸರಿ ಬಿತ್ತು ತೋರ್ಸೋಣ ಅನ್ಸುತ್ತೆ.
ಅವತ್ತೆಲ್ಲ ಹಾಕಿದ್ನಲ್ಲ, ನಂಗೆ ಡ್ಯೂಟಿ ಇಲ್ಲೇ ಹಾಕೋರು, ಹಿಂಗೆ ಓಡಾಡಕ್ಕೆ.
ಇದೊಂದು ಸಾರ್ವಜನಿಕರಲ್ಲಿ ವಿನಂತಿ, ಯುದ್ಧ ತಾಲೀಮು ಕವಾಯತು
ಹೋಮ್ ಗಾರ್ಡ್ ಅವನು.
ಓ, ರಘು ಕೈ ಸಿಗಾಕೊಡಲ್ಲ ಇನ್ನು.
ಯುದ್ಧ ತಾಲೀಮು ಕವಾಯತು ನಡೆಸಲಾಗುತ್ತಿದೆ.
ಒಬ್ಬ ರೆಡ್ ಫ್ಲಾಗ್ ಇಟ್ಕೊಂಡು ಓಡ್ ಬರ್ತಾರೆ ಸರ್ ಅವನು. ಇವಾಗ ಅರೇಂಜ್ ಮಾಡಿದ್ವಿ ವೆಹಿಕಲ್ ನಂಬರ್.
ಬರ್ರಿ ನೀವು.
ಕೊಡಿಸ್ಬಿಡಿ ಅದು ಮಂಗಳವಾರಕ್ಕೆ ವ್ಯಾಪಾರ. 7 ಎಕರೆ ಜನರಲ್ ತಾನೇ ಅದು? ಕಮ್ಮಿ ಆಗುತ್ತಾ ಅದು? ಹಾಂ, ಅದೇ ಹೆಚ್ಚು ಕಮ್ಮಿ ಆಗುತ್ತೆ ತಾನೇ? ಹಾಂ.
ಸಿಗೋ.
ಬರ್ರಿ ನೀವು.
ಇನ್ನು ಈ ಹಿಂದೆ ಇಲ್ಲಿಗೆ ಈಗಾಗಲೇ ಹಲವರಿಗೆ ಗಾಯಗೊಂಡಿದೆ ಅಂತೇಳಿ ಈ ಒಂದು ಮಾಕ್ ಡ್ರಿಲ್ನಲ್ಲಿ ತಿಳಿಸಲಾಯಿತು. ಅದರಂತೆಯೇ ಈಗ ಹಲವರು ಈಗ ಈ ಸ್ಥಳಕ್ಕೆ ಬಂದು ಅವರನ್ನ ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ನಿಂತಿದ್ದಾರೆ. ಮೊದಲಿಗೆ ಯುದ್ಧಾಭ್ಯಾಸದ ಆರಂಭವಾಗಿ ಈ ಒಂದು ವಿಮಾನವೊಂದು, ಅಪರಿಚಿತ ವಿಮಾನವೊಂದು ಬಂದು ಬಾಂಬನ್ನ ಹಾಕಿದ್ದೆ, ಹಲವರಿಗೆ ಗಾಯಗಳಾಗುತ್ತೆ. ಈ ಹಿನ್ನೆಲೆಯಲ್ಲಿ ತತ್ಕ್ಷಣ ಶ್ವಾನದಳ ಹಾಗೂ ಬಾಂಬ್ ಪತ್ತೆ ದಳದವರು ಆಗಮಿಸಿದ್ದಾರೆ. ಯೋಧ ಹಾಗೂ ಮತ್ತೊಂದು ಶ್ವಾನ, ಎರಡೂ ಶ್ವಾನಗಳು ಕೂಡ ಆಗಮಿಸಿ ಈಗಾಗಲೇ ತಪಾಸಣಾ ಕಾರ್ಯದಲ್ಲಿ ತೊಡಗಿಕೊಂಡಿದೆ. ಯಾವ ಸ್ಥಳದಲ್ಲಿ ಅನುಮಾನಾಸ್ಪದ ವಸ್ತು ಕಂಡು ಬರುತ್ತದೆಯೋ ಆ ವಸ್ತುಗಳ ಮೇಲೆ ಹದ್ದಿನ ಕಣ್ಣನ್ನು ಇರಿಸಲಾಗ್ತಿದೆ. ಶ್ವಾನದಳ, ಬಾಂಬ್ ಪತ್ತೆ ದಳದ ಅಧಿಕಾರಿಗಳು ಸದ್ಯ ಈಗ ಬಾಂಬ್ ಪತ್ತೆ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಈ ಒಂದು ಶ್ವಾನ ಯೋಧ, ಆ ಯೋಧ ಶ್ವಾನದ ಮೂಲಕ ಕೂಡ ಇಲ್ಲಿ ಒಂದು ಶೋಧ ಕಾರ್ಯ ನಡೀತಾ ಇದೆ. ಅನುಮಾನಾಸ್ಪದ ಯಾವುದಾದ್ರೂ ವಸ್ತುಗಳು ಕಂಡು ಬಂದರೆ ಆ ವಸ್ತುಗಳ ಮೇಲೆ ನಿಗಮನ ಇರಿಸುವುದು ಮೊದಲ ಕೆಲಸ. ಆ ಕಾರಣಕ್ಕಾಗಿ ಮೊದಲ ಹಂತದಲ್ಲಿ ಆ ಕೆಲಸವನ್ನ ಮಾಡಲಾಗ್ತಿದೆ. ನೀವು ಮೇಲೆ ಅಂದ್ರೆ ಈ ಒಂದು ಸ್ಥಳದಲ್ಲಿ ನೋಡ್ತಾ ಇರ್ಬೋದು, ಇದನ್ನ ಡ್ರೋನ್ಗಳ ಮೂಲಕವೂ ಕೂಡ ಈ ಒಂದು ದೃಶ್ಯಾವಳಿಗಳನ್ನ ಕ್ಯಾಪ್ಚರ್ ಮಾಡಲಾಗ್ತಿದೆ. ಅಂದ್ರೆ ಡ್ರೋನ್ ಬಂದ ಸಂದರ್ಭದಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ಕೂಡ ನೀವು ನೋಡ್ತಿದ್ರಿ. ಇನ್ನು ನೀವೀಗ ದೃಶ್ಯದಲ್ಲಿ ಗಮನಿಸ್ತಿರ್ಬೋದು, ಗಾಯಗೊಂಡಂತಹ ಅಂದ್ರೆ ಈ ಒಂದು ಮಾಕ್ ಡ್ರಿಲ್ ಸಂದರ್ಭದಲ್ಲಿ ಈ ತೋರಿಸಲಾಗ್ತಿದೆ. ಒಂದು ವೇಳೆ ಬಾಂಬ್ ಬಿದ್ದ ಸಂದರ್ಭದಲ್ಲಿ ತತ್ಕ್ಷಣಕ್ಕೆ ಯಾವ ರೀತಿ ಸಾರ್ವಜನಿಕರನ್ನ ರಕ್ಷಣೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಅಗ್ನಿಶಾಮಕ ಸಿಬ್ಬಂದಿಗಳು, ಯೋಧರು ಈಗಾಗಲೇ ಕಾರ್ಯೋನ್ಮುಖರಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ambulence ಗಳ ಮೂಲಕ ಅವರುಗಳನ್ನ ಒಳಗೆ ಅಂದ್ರೆ ambulence ಗೆ ಹತ್ತಿಸುವಂತಹ ಕೆಲಸದಲ್ಲಿ ಮುಂದಾಗ್ತಿದ್ದಾರೆ. ಸ್ಟ್ರೆಚರ್ಗಳನ್ನ ಮೂಲಕ ಅವರನ್ನ ಕರೆತರಲಾಯಿತು. ಅಂದ್ರೆ ಸ್ಟ್ರೆಚರ್ಗಳನ್ನ ತಂದು ಮೊದಲಿಗೆ ಈ ಸ್ಥಳದಲ್ಲಿ ಫಸ್ಟ್ ಏಡ್ ಅನ್ನ ಮಾಡಲಾಗ್ತಿದೆ. ಫಸ್ಟ್ ಏಡ್ ಅನ್ನ ಮಾಡಿ ಅವರಿಗೆ ಆ ಗಾಯಾಳುಗಳಿಗೆ ಪ್ರಾಥಮಿಕವಾಗಿ ಅವರಿಗೆ ಧೈರ್ಯವನ್ನು ತುಂಬುವಂತ ಕೆಲಸಕ್ಕೆ ಇಲ್ಲಿನ ಆರೋಗ್ಯ ಸಿಬ್ಬಂದಿಗಳು ಮುಂದಾಗ್ತಿದ್ದಾರೆ. ಧೈರ್ಯ ತುಂಬುವುದರ ಜೊತೆ ಜೊತೆಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದಾಗ ಅಥವಾ ಕೈ ಕಾಲು ಅಥವಾ ತಲೆ ಭಾಗಕ್ಕೆ ಅವರಿಗೆ ರಕ್ತಸ್ರಾವ ಆದಾಗ ಅದನ್ನ ಸರಿಪಡಿಸುವಂತ ಕೆಲಸಕ್ಕೆ ಇಲ್ಲಿನ ಸಿಬ್ಬಂದಿಗಳು ಮುಂದಾಗ್ತಿದ್ದಾರೆ. ಆರೋಗ್ಯ ಸಿಬ್ಬಂದಿಗಳು ಮುಂದಾಗುವುದರ ಜೊತೆಗೆ ಅವರನ್ನ ಸ್ಟ್ರೆಚರ್ ಮೂಲಕ ambulence ಗಳಿಗೆ ಅವರನ್ನ ಹಾಕುವಂತ ಕೆಲಸಕ್ಕೆ ಮುಂದಾಗ್ತಾರೆ. ಮತ್ತೊಂದು ಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು, ಯೋಧರುಗಳನ್ನ ನೀವು ಗಮನಿಸ್ತಿರ್ಬೋದು. ಯೋಧರುಗಳು ಕೂಡ ಶಸ್ತ್ರ ಸಜ್ಜಿತರಾಗಿ ನಿಂತಿದ್ದಾರೆ. ಯಾರಾದ್ರೂ ವ್ಯಕ್ತಿ ಅನುಮಾನಾಸ್ಪದವಾಗಿ ಕಂಡು ಬಂದ್ರೆ ಅವರನ್ನ ಅಂದ್ರೆ ಯಾರಾದ್ರೂ ಉಗ್ರರು ಕಂಡು ಬಂದ್ರೆ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಸನ್ನದ್ಧರಾಗಿ ನಿಂತಿದ್ದಾರೆ. ಮತ್ತೊಂದು ಭಾಗದಲ್ಲಿ ನಿಂತಿರ್ಬೋದು, ಹಲವರು ಗಾಯಗೊಂಡಿದ್ದಾರೆ. ಆ ಗಾಯಗೊಂಡಿರುವಂತಹ ಹಲವರನ್ನ ಸದ್ಯಕ್ಕೆ ತತ್ಕ್ಷಣಕ್ಕೆ ಅವರೆಲ್ಲರಿಗೂ ಕೂಡ ಚಿಕಿತ್ಸೆಯನ್ನು ನೀಡ್ತಾರೆ. ಕೆಲವರು ಈಗ ಯುದ್ಧ ಸನ್ನದ್ಧರಾಗಿದ್ದಾರೆ. ಹಲವರ ಮೇಲೆ ಅನುಮಾನ ಬಂದಿದೆ. ಆ ಸಂದರ್ಭಕ್ಕಾಗಿ ಅಂದ್ರೆ ಅಕ್ಕಪಕ್ಕದಲ್ಲಿ ಕಾಣಿಸಿಕೊಂಡರೆ ಅವರಿಗೆ ಅಂದ್ರೆ ಯಾರಾದ್ರೂ ಯೋಧರು ಕಂಡು ಬಂದಿದ್ರೆ ಅಂತಹ ಯೋಧರ.